ನಾವು ಸ್ಪೋರ್ಟ್ಸ್ ಡೇ ಮಾಡುತ್ತೇವೆ. ಈಗ ಒಂದು ವಿಶೇಷ ಕಾರ್ಯಕ್ರಮ ಅಂತ ಹೇಳಿದರೆ ನಮ್ಮದು ಈ ಕೋರ್ಡೆಲ್ ಖೇಲ್ ಮೇಲ್ ಆಟ ಉಂಟು, ಮತ್ತೆ ಒಂದು ಮೇಳ ಸಹ ಉಂಟು. ಮೇಳ ಅಂತ ಹೇಳಿದ್ರೆ ಮೇಳ, ಎಲ್ಲ ಜನರು ಬರಬೇಕು, ಪರಿಸರದ ಬರೀ ಕ್ರೈಸ್ತರಲ್ಲ, ಎಲ್ಲ ಧರ್ಮದವರಿಗೆ ಇಲ್ಲಿ ಬರುವಂತ ಒಂದು ಅವಕಾಶವನ್ನು ನಾವು ಮಾಡುತ್ತಾ ಇದ್ದೇವೆ. ಹಲವು ತಯಾರಿಕೆ ನಡೆಯುತ್ತಾ ಇದೆ. ದೇವರು ಈ ಕಾರ್ಯಕ್ರಮವನ್ನು ಅನುಗ್ರಹಿಸಲಿ, ಮತ್ತೆ ನಿಮ್ಮ ಮಾಧ್ಯಮ ಮಿತ್ರರ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಸಹ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಈ ಒಂದು ಕ್ಯಾಂಪಸ್ಸಿನ ವಿಶೇಷತೆ ಅಂದರೆ ಒಂದು ನಾಲ್ನೂರರಿಂದ ಐನೂರು ವಾಹನಗಳು ಬಂದರೆ ಸಹ ಪಾರ್ಕ್ ಮಾಡುವಂತ ಒಂದು ವ್ಯವಸ್ಥೆ ಈ ಕ್ಯಾಂಪಸ್ಸಲ್ಲಿ ಮಾಡಲಿಕ್ಕೆ ಆಗುತ್ತಾ ಇದೆ. ಆದ್ದರಿಂದ ಹಲವು ಜನರು ಅವರ ಕಾರ್ಯಕ್ರಮಗಳನ್ನು ಮಾಡುವಾಗ ಈ ಗ್ರೌಂಡನ್ನು ಅವರು ಆ, ಆರಿಸ್ತಾ ಇದ್ದಾರೆ. ನಮ್ಮ ಮಾನ್ಯ ಗಡ್ಕರಿ ಸಾಹೇಬರು ಈ ಹೈವೇಯ ಗುದ್ದಲಿ ಪೂಜೆಗೆ ಅಂತೇಳಿ ಬಂದಾಗ ಸಹ ನಮ್ಮ ಕ್ಯಾಂಪಸ್ನಲ್ಲಿ ಈ ಫುಟ್ಬಾಲ್ ಗ್ರೌಂಡನ್ನು ಆಯ್ಕೆ ಮಾಡಿದ್ದರು. ನೂರ ಮೂವತ್ತು ಬಸ್ಸುಗಳು ನಮ್ಮ Mangaluru, ಉಡುಪಿ, ಕಾರ್ಕಳ, ಮೂಡಬಿದ್ರೆ, ಪುತ್ತೂರು, ಧರ್ಮಸ್ಥಳದಿಂದ ಬಂದಂತ ನೂರ ಮೂವತ್ತು ಬಸ್ಸುಗಳಿಗೆ ನಾವು ಇಲ್ಲಿ ಸ್ಥಳ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಎಲ್ಲ ವಾಹನಗಳು ಒಳಗೆ ಪಾರ್ಕ್ ಆದವು. ಇದು ನಮಗೆ ಒಂದು ಬಹಳ ಸಂತೋಷದ ಸಂಗತಿ. ಏನೇ ಒಂದು ದೊಡ್ಡ ಕಾರ್ಯಕ್ರಮ ಇದ್ದರೆ ನಮ್ಮ ಕ್ಯಾಂಪಸ್ಸಲ್ಲಿ ಮಾಡುವಂತ ಒಂದು ಅವಕಾಶ ದೇವರು ನಮಗೆ ಕೊಟ್ಟಿದ್ದಾರೆ. ಅದೇ ರೀತಿ ವರ್ಷ ಪೂರ್ತಿ ಜನರು ಇಲ್ಲಿ ಪಿಲ್ಗ್ರಿಮೇಜ್, ಆ, ದೇವರ ದರ್ಶನಕ್ಕಾಗಿ ಇಲ್ಲಿ ಬಂದು ಪ್ರಾರ್ಥನೆ ಮಾಡಲಿಕ್ಕಾಗಿ ಬರುತ್ತಾ ಇದ್ದಾರೆ. ಇದೊಂದು ಪಿಲ್ಗ್ರಿಮೇಜ್ ಸೆಂಟರ್ ಸಹ ಹೌದು. ಇದು ಒಂದು ಸಣ್ಣ ಒಂದು ಕಿರು ಪರಿಚಯ. ಮತ್ತೆ ಈ ನಮ್ಮ ಮಾಡುವಂತ ಕಾರ್ಯಕ್ರಮದ ಕುರಿತಾಗಿ ಆ, ಮಾನ್ಯ ರಾಯ್ ಕ್ಯಾಸ್ಟನ್ ರವರು ಎರಡು ಮಾತುಗಳನ್ನು ಹೇಳಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಇವತ್ತು ಈಗ ಬರುವಾರ ನಡೆಯುವ ಈ ಖೇಲ್ ಮೇಲ್ ಕಾರ್ಯಕ್ರಮ ಏನಿದೆ ಅದನ್ನು ಕೂಡ ನಾವು ಒಂದು ಸರ್ವಧರ್ಮದ ಒಂದು ಹಬ್ಬ ಅಂತ, ಸಂಭ್ರಮ ಅಂತಾನೆ ಮಾಡ್ಲಿಕ್ಕೆ ನಾವು ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ನಾವು ಬರೀ ಕ್ರೈಸ್ತರು ಮಾತ್ರ ಅಲ್ಲ, ನಮ್ಮ ಅಕ್ಕಪಕ್ಕದ ಮನೆಯವರು, ಈ ವಠಾರದ, ನಮ್ಮ ಕುಲಶೇಖರ ವಠಾರದ, ಕುಲಶೇಖರ ಪರಿಸರದ ಅನ್ಯ ಧರ್ಮೀಯರು ಕೂಡ ಬಂದು ನಮ್ಮೊಟ್ಟಿಗೆ ಭಾಗವಹಿಸಬೇಕು, ನಮ್ಮ ಸಂತೋಷದಲ್ಲಿ ಅವರು ಭಾಗವಹಿಸಬೇಕು, ಆ ಮೂಲಕ ನಮ್ಮ ಸಂಬಂಧಗಳನ್ನು ಗಟ್ಟಿಗೊಳಿಸ್ಬೇಕಂತಲೇ ನಮ್ಮ ಒಂದು ಇಚ್ಛೆ. ಬಹುಶಃ ಈ ಕಾರ್ಯಕ್ರಮ ಎರಡು ದಿನ ಏನು ನಡೆಯುತ್ತಿದೆ, ಬಹಳ ಕಾರ್ಯಕ್ರಮಗಳನ್ನು ನಾವು ಆಯೋಜಿಸಿದ್ದೇವೆ. ಆ, ಎಂಟು ಬೇರೆ ಬೇರೆ ವಿವಿಧ ಕಾಂಪಿಟೇಷನ್ಸ್ ಕಾರ್ಯಕ್ರಮಗಳಿವೆ. ಡ್ಯಾನ್ಸ್ ಕಾಂಪಿಟೇಷನ್ಸ್ ಇದೆ, ಸಣ್ಣ ಮಕ್ಕಳ ಕ್ಯೂಟ್ ಬೇಬಿ ಕಾಂಪಿಟೇಷನ್ ಇದೆ, ಸ್ವಲ್ಪ ದೊಡ್ಡ ಮಕ್ಕಳಿಗೆ ಆ, ಏನ್ ಹೇಳ್ತೇವೆ ಟ್ಯಾಲೆಂಟ್ ಕಾಂಪಿಟೇಷನ್ಸ್ ಇದೆ, ರಾಜಾರಾಣಿ ಕಾಂಪಿಟೇಷನ್ಸ್ ಇದೆ, ಸ್ವಲ್ಪ ಪ್ರಾಯ ಆದವರಿಗೆ ಆದರ್ಶ ಕುಟುಂಬ ಅಂತ ಇದೆ. ಹೀಗೆ ಬೇರೆ ಬೇರೆ ಎಂಟು ಕಾಂಪಿಟೇಷನ್ಸ್ ಗಳಿವೆ. ಮತ್ತೆ ಒಂದು ಎಂಟು ಪಂಗಡಗಳಿಂದ ಫ್ಲಾಶ್ ಮಾಬ್ ನೃತ್ಯಗಳಿವೆ. ಮತ್ತೆ ಬೇರೆ ಬೇರೆ ಆ, ಕಾರ್ಯಕ್ರಮಗಳು ಇಲ್ಲಿ ನಡೀತಲೇ ಇರ್ತವೆ. ಸೆಲೆಬ್ರಿಟಿ ಸ್ಟಾರ್ಸ್ ಅಂದ್ರೆ ನೀವು ನಿಮ್ಗೆ ಪರಿಚಯ ಇರ್ಬೋದು, ಮೊಗಚಿಲಾಲ ವಿನ್ಸೆಂಟ್ ಫರ್ನಾಂಡಿಸ್ ಅವರ ಲಿಲ್ಲಿ ಲಿಲ್ಲಿ ಪದ್ಯ ಬಹಳ ಪ- ಈಗ ಒಂದು ಪ್ರಸಿದ್ಧತೆ ಆಗಿದೆ, ಪರಿಚಯ ಎಲ್ಲರಿಗೆ ಒಂದು ಆ, ಏನ್ ಎಲ್ಲರ ಬಾಯಲ್ಲಿ ಈ ಪದ್ಯವನ್ನು ಹಾಡ್ತಾ ಇದ್ದಾರೆ. ಅವರು ಬಂದು ನಮ್ಗೆ ಇಲ್ಲಿ ರಂಜಿಸ್ಲಿಕ್ಕಿದ್ದಾರೆ. ಹಾಗೇನೆ ಅಸ್ಮಿತಾ ಪಿಕ್ಚರ್ನ ಸ್ಟಾರ್ಸ್ಗಳು, ಪ್ರೈಮ್ ಪಿಕ್ಚರ್ನ ಸ್ಟಾರ್ಗಳು ಮತ್ತೆ ಬೇರೆ ಬೇರೆ ವ್ಯಕ್ತಿತ್ವಗಳು ಇಲ್ಲಿ ಬರಲಿದ್ದಾರೆ. ಹಾಗೇನೆ ಸಾಧಾರಣ ಒಂದು ಇಪ್ಪತ್ತು ಗೇಮ್ಸ್ ಸ್ಟಾಲ್ಗಳು ಇಲ್ಲಿ ಇವೆ. ಬೇರೆ ಬೇರೆ ಇಪ್ಪತ್ತು ಸ್ಟಾಲ್ಗಳಲ್ಲಿ ಆಹಾರ ಆ, ಏನ್ ಹೇಳ್ತೇವೆ, ಫುಡ್ ಸ್ಟಾಲ್ಸ್ಗಳಿವೆ. ಬೇರೆ ಬೇರೆ ತಿಂಡಿ ತಿನಿಸುಗಳು ಇಲ್ಲಿ ನಮಗೆ ಲಭ್ಯವಾಗಲಿದೆ. ಸೊ ಈ ಕಾರ್ಯಕ್ರಮವನ್ನು ಬಹಳ ಒಂದು ಸುಸಜ್ಜಿತವಾಗಿ ನಾವು ಏರ್ಪಡಿಸಿದ್ದೇವೆ. ಸಾಧಾರಣ ಎಂಟು ತಾರೀಕಿನಂದು ಒಂದು ಆರೂವರೆ ಗಂಟೆ, ನಾಲ್ಕು ಗಂಟೆಯಿಂದ ಹತ್ತುವರೆ ಗಂಟೆ, ಮತ್ತೆ ಭಾನುವಾರ ದಿವಸ ಹತ್ತು ಗಂಟೆಯಿಂದ ರಾತ್ರಿ ಹತ್ತುವರೆ ಹತ್ತುವರೆವರೆಗೆ, ಅಂದ್ರೆ ಸಾಧಾರಣ ಒಂದು ಇಪ್ಪತ್ತು ಗಂಟೆಗಳ ನಿರಂತರ ಕಾರ್ಯಕ್ರಮ ಇಲ್ಲಿ ನಡೆಯಲಿದೆ. ಸ್ಟೇಜ್ನಲ್ಲಿ ಒಂದು ಮಿನಿಟ್ ಬಿಡು ಬಿಡು ಇಲ್ಲದೆ ಕಾರ್ಯಕ್ರಮ ನಡೆಯುತ್ತಲೇ ಇರ್ತವೆ. ಹಾಗೇನೆ ಇಲ್ಲಿ ನಮ್ಮ ಆ, ಖೇಲ್ ಮೇಲ್ ನಡೆಯುವ ಈ ವಠಾರದಲ್ಲಿ ಬಹುಶಃ ಒಂದು ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಜನ ಬಂದು ಹೋಗ್ಬೋದಂತ ನಾವು ಒಂದು ಅಂದಾಜು ಮಾಡಿದ್ದೇವೆ. ಈ ಮೂಲಕ ನಮ್ಮ ಕ್ರೈಸ್ತರು, ನಮ್ಮ ಚರ್ಚಿನ ಕ್ರೈಸ್ತರು ಮಾತ್ರ ಅಲ್ಲದೆ ನಮ್ಮ ಈ ವಠಾರದ, ನಮ್ಮ ಈ ಚರ್ಚಿನ ಆ, ಏನು ಮಿತಿಯಲ್ಲಿ ಇರುವ ಎಲ್ಲ ಅನ್ಯ ಧರ್ಮಗಳು ಒಟ್ಟಿಗೆ ಸೇರಿ ಒಂದು ಸೌಹಾರ್ದತೆಯ ವಾತಾವರಣವನ್ನು ಸೃಷ್ಟಿಸಬೇಕಂತ ನಾವು ಇಚ್ಛಿಸಿದ್ದೇವೆ. ಆ, ಇದು ನಮ್ಗೆ ಇಲ್ಲಿ ಆ, ಆ, ಏನು ನಾವು ಆಲೋಚಿಸಿದ್ದೇವೆ ಅದು ಖಂಡಿತವಾಗಿಯೂ ಆ, ನಡೆಯು ನಡೀತದೆ ಅಂತ ನಮ್ಗೆ ಒಂದು ನಂಬಿಕೆ ಇದೆ.